ಗಾಡಿ ಯಾಕೆ ಮಾಡ್ಕೊಂಡೋಗ್ಬೇಕು ಗಾಡಿ ಸೈಡಿಗೆ ನಾವು ಕೂಡ ಮಾಡ್ತಾ ಇದ್ದೆ ಯಾಕೆ ತೆಗಿಬೇಕು ಯಾಕೆ ಸ್ಟಾಪ್ ಮಾಡಬೇಕು ಯಾಕೆ ಸ್ಟಾರ್ ಮಾಡಬೇಕು ರೋಡ್ ಮೊದಲು ಕೂಡ ಆಗಿತ್ತು ಪಬ್ಲಿಕ್ ನಾವು ಕೂಡ ಪಬ್ಲಿಕ್ ಗಾಡಿ ಯಾಕೆ ಹೋಗ್ಬೇಕು ಅಲ್ಲ ನಾವು ಹೇಗೆ ಬೇಕಾರು ಹೋಗ್ತೇವೆ ನೀವ್ ಯಾರು ಹೋಗ್ತಿವಿ ಎಲ್ಲಿಗೆ ಊರವ್ರಾದ್ರೆ ನಮ್ಮದು ಕೂಡ ಊರಾದ್ರೆ ನಿಮ್ಗೆ ಆಯ್ತು ನಮ್ಗೆ ನಮ್ಮ ಹತ್ರ ಎಲ್ಲಿ ವಿಡಿಯೋ ಮಾಡಿ ಏನ್ ಬೇಕಾರೆ ಮಾಡಿ ನೀವು ಏ ವಿಡಿಯೋ ಓ ಏನಾಯ್ತು ಈಗ ಓದೋದಕ್ಕೆ ಏನಾಯ್ತು ಸಮಸ್ಯೆ ಏನಾಯ್ತು ಅಂತ ಹೇಳಿ ಎಂತ ಸಮಸ್ಯೆ ಎಂತ ಸಮಸ್ಯೆ ಇಷ್ಟು ಜನರದ್ದು ನೀವು ಸುಮ್ಮನೆ ಎಂತ ಇದು ಮಾಡುದು Hey, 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 hey!